ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ ಫ್ರೆಂಡ್ ಕೋಗಿಲು ಏನು ನಿರಾಶ್ರಿತ ಕೋಗಿಲಿಗೆ ರಾಜೀವ್ ಗಾಂಧಿ ವಸತಿ ನಿಗಮದಿಂದ one B H K flat ಕೊಟ್ಟಿದ್ದಾರೆ. ಫ್ರೆಂಡ್, ಇದ್ರ ಬಗ್ಗೆ ಒಂದು ಸ್ವಲ್ಪ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಹಾಗಾದರೆ ಬನ್ನಿ, ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ದಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಫ್ರೆಂಡ್, ಕೋಗಿಲು ನಿರಾಶ್ರಿತರಿಗೆ ಏನು ಸರ್ಕಾರ ಡೆಮಾಲಿಸ್ ಮಾಡಿತ್ತು, ಅವ್ರಿಗೆ ನಾವು ಗಿಫ್ಟು ಮನೆ ಕೊಡ್ತೀವಿ ಅಂತ ತಿಳಿಸಿದ್ದು. ಏನು ಹೊಸ ವರ್ಷದ ದಿನವೇ ಏನು ನೂರ ತೊಂಬತ್ತಾರು ಜನ ಇದ್ದಾರೆ, ಅವ್ರಿಗೆ ನಾವು ನಿರಾಶ್ರಿತ ಮನೆ ಕೊಡ್ತೀವಿ ಅಂತ ತಿಳಿಸಿತ್ತು ಸರ್ಕಾರ. ಅದ ನಂತರ ಇಲ್ಲಿ ಏನು ವಿರೋಧ ಪಕ್ಷದವರಾಗಿರ್ಬೋದು, one B H F flat Rajiv Gandhi ವಸತಿ ನಿಗಮದಿಂದ ತಾಂಡಿರೋರಾಗಿರ್ಬೋದು, ನಮಗೆ ಕೊಟ್ಟಿಲ್ಲ, ಕೋಗಿಲರಿಗೆ ಕೊಡ್ತಾ ಇದ್ದೀರಂತ ತೀವ್ರ ವಿರೋಧ ವ್ಯಕ್ತಪಡಿಸಿತ್ತು. ಫ್ರೆಂಡ್, ಇದಾದ ನಂತರ ಎಲ್ಲ ಪರಿಶೀಲನೆ ಮಾಡಿ ಇದ ನಂತರ ನಾವು ಕೋಗಿಲು ನಿರಾಶ್ರಿತರು ಯಾರ್ಯಾರು ಇದ್ದಾರೆ ಕರ್ನಾಟಕದಂಥವ್ರು ಯಾವ ಮೂಲೆಯಲ್ಲಿದ್ದು ಸಹ ನಾವು ಕೊಡ್ತೀವಿ ನಿರಾಶ್ರಿತಂಥವ್ರಿಗೆ. ಸರ್ಕಾರದ ಮಾನವ ದೃಷ್ಟಿಯಿಂದ ಅವ್ರಿಗೆ ನಾವು ಕೋಗಿಲು ಏನು ಬೈಯಪ್ಪನಹಳ್ಳಿಯಲ್ಲಿ ಒಂದು ಬಿ ಎಚ್ ಎ ಫ್ಲ್ಯಾಟ್ ನಾವು ಕೊಡ್ತೀವಿ ಅಂತ ತಿಳಿಸಿತ್ತು ಸರ್ಕಾರ. ಅದ ನಂತರ ಎಲ್ಲರೂ ಏನು ಪರಿಶೀಲನೆ ಮಾಡ್ತು, ಏನು ಕೊಹಿಲು ಜನರು ಎಷ್ಟು ಜನ ಇದ್ದಾರೋ ಅಷ್ಟು ಜನರಿಗೂ ಸಹ ಸರ್ಕಾರ ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಇಸ್ಕೊಂಡು ಪ್ರತಿಯೊಂದು ಚೆಕ್ ಮಾಡಿ ನೋಡಿದಾಗ ಅಲ್ಲಿ ಸದ್ಯಕ್ಕೆ ಕೊಹಿಲು ಜನರಿಗೆ ಕೇವಲ ಸುಮಾರು ಒಂದು ಇಪ್ಪತ್ತಾರು ಜನರಿಗೆ ಮಾತ್ರ ಇಲ್ಲಿ ಆಯ್ಕೆ ಸೆಲೆಕ್ಟ್ ಮಾಡಿದ್ರು. ಬಟ್ ಇದಾದ ನಂತರ ನಾವು ಸದ್ಯಕ್ಕೆ ಇಪ್ಪತ್ತಾರು ಜನಕ್ಕೂ ನಾವು ಕೊಡ್ತೀವಿ ಅಂತ ಕೃಷ್ಣ ಬೈರೇಗೌಡ ಆಗಿರ್ಬೋದು, ಸಚಿವರು, ಮತ್ತು ವಸತಿ ಸಚಿವ ಜಮೀರ್ ಅಹಮದ್ ಆಗಿರ್ಬೋದು, ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಆಗಿರ್ಬೋದು, ಇವರೆಲ್ಲ ಸಹ ಮೂರು ಜನ ಸಹ ಇವರು ಸೇರ್ಕೊಂಡು ಇವರು ಏನು ಆಯ್ ಆಯ್ಕೆಯಾಗಿದ್ದಾರೋ ಅವ್ರಿಗೆ ನಾವು ಫ್ಲ್ಯಾಟ್ಗಳು ಕೊಡ್ತೀವಿ ಅಂತ ಮಾಹಿತಿ ಕೊಟ್ಟಿದ್ರು. ಫ್ರೆಂಡ್, ಸದ್ಯದಲ್ಲೇ ನಾವು ಕೊಡ್ತೀವಿ ಅಂತ ಹೋದ ತಿಂಗಳಲ್ಲಿ ಹೇಳಿದರು. ಈಗ ಸದ್ಯಕ್ಕೆ ಈಗ ವಿಚಾರ ಏನಪ್ಪ ಅಂದರೆ, ಕೋಹಿಲು ನಿರಾಶ್ರಿತರಿಗೆ ಏನು ಮನೆ ಕಳ್ಕೊಂಡಿರೋ ನಿರಾಶ್ರಿತ ಇಪ್ಪತ್ತಾರು ಜನರಿಗೆ ಕೊಡ್ತೀವಿ ಅಂತ ತಿಳಿಸಿದ್ರು. ಇದುವರೆಗೂ ಸಹ ಸರ್ಕಾರದಿಂದ ಯಾವುದೇ ರೀತಿ ಅವ್ರಿಗೆ ಮನೆ ನೀಡಿಲ್ಲ. ಫ್ರೆಂಡ್, ಇಲ್ಲಿ ಅವರು ತಿಳಿಸಿರೋದು ಸಾಕಷ್ಟು ಏನು ಸ್ಲಮ್ ಸಮಿತಿ ಅಧ್ಯಕ್ಷರು ಅದು ಅವರು ಸಹ ಸರ್ಕಾರ ಜೊತೆ ಮಾತನಾಡಿದ್ದಾರೆ. ಮತ್ತು ಈಗ ಅವರು ತಿಳಿಸ್ತಾ ಇರೋದು ಏನಪ್ಪ ಅಂದರೆ, ನಮಗೆ ಇದುವರೆಗೂ ನಾವು ಮಕ್ಕಳು ಎಲ್ಲ ಕರ್ಕೊಂಡು ಸುಮಾರು ಟೆಂಟ್ ಹಾಕೊಂಡೇ ಇರಲಿದ್ದೀವಿ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ಏನು ದಾಖಲಾತಿ ಇರೋವಂಥವ್ರಿಗೆ ಸರ್ಕಾರ ಕೊಡಲಿ ಅಂತಲೂ ಸಹ ಇಲ್ಲಿ ಅವರು ಕೇಳ್ಕೊಳ್ತಾ ಇದ್ದಾರೆ. ನಮ್ಮ ಏನು ದಾಖಲಾತಿ ಇದಾವೋ ಇಪ್ಪತ್ತಾರು ಜನರಿಗೆ ದಾಖಲಾತಿ ಇದ್ದಾವೆ, ಇನ್ನು ನೆಕ್ಸ್ಟ್ ಪರಿಶೀಲನೆ ಮಾಡ್ತೀವಿ ಅಂತಲೂ ಸಹ ತಿಳಿಸಿದ್ದಾರೆ. ಫ್ರೆಂಡ್, ಈಗ ಅವರು ಏನಪ್ಪ ಬೇಡಿಕೆ ಅಂದರೆ, ಈಗ ನಮಗೆ ಏನು ಇಪ್ಪತ್ತಾರು ಜನ ಮನೆ ಕೊಡ್ತೀವಿ ಅಂತಿದ್ರು ಫ್ಲ್ಯಾಟು ಬೈಯಪ್ಪನಹಳ್ಳಿಯಲ್ಲಿ, ಈಗ ನಮಗೆ ಕೊಡಬೇಕು ಅಂತ ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದಾರೆ. ಫ್ರೆಂಡ್, ಇದಕ್ಕೆ ಏನಾರ ನೀವು ಸರ್ಕಾರ ಕೊಡಲಿಲ್ಲ ಅಂದರೆ ನಾವು ಆ ಸಮಿತಿಯಿಂದ ಉಗ್ರ ಹೋರಾಟ ಮಾಡ್ತೀವಿ ಅಂತಲೂ ಸಹ ಇಲ್ಲಿ ಸರ್ಕಾರ ತಿಳಿಸ್ತಾ ಇದ್ದಾರೆ. ಇತ್ತ ಸಹ ಸರ್ಕಾರನೂ ಅವ್ರಿಗೆ ತಿಳಿಸ್ತಾ ಇದೆ, ಏನು ಕೃಷ್ಣ ಬೈರೇಗೌಡ ಅವರು ಸಹ ಮತ್ತು ವಸತಿ ಸಚಿವರು ಜಮೀರ್ ಅವರು ಕೊಡ್ತೀವಿ ಅಂತ ಸಹ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ಏನಪ್ಪ ಅಂತಂದರೆ ಇನ್ನೂ ಸರ್ಕಾರ ಕೊಟ್ಟಿಲ್ಲದಕ್ಕೆ ಈಗ ಏನು ಕೋಗಿಲು ನಿರಾಶ್ರಿತ ಜನರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೇನು ನಾವು ಮಾತಾಡ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ ಸಮಿತಿಯವರು. ಫ್ರೆಂಡ್, ಮಾತಾಡಿ ನಂತರ ಅವ್ರಿಗೆ ಕೊಡಿಸ್ಬೋದನ್ನ. ಸದ್ಯಕ್ಕೆ ಈಗ ಇನ್ನು ಅವ್ರಿಗೆ ಬೈಯಪ್ಪನಹಳ್ಳಿಲಿ one B H F flat Rajiv Gandhi ವಸತಿ ನಿಗಮದಿಂದ ಅವ್ರಿಗೆ ಕೊಟ್ಟಿಲ್ಲ ಅಂತಲೇ ಹೇಳ್ಬೋದು. ಫ್ರೆಂಡ್, ಈಗ ಅದು ಎಲ್ಲ ಸಂಪೂರ್ಣವಾಗಿ ಚಿಂತನೆ ನಡೆಸ್ತಾ ಇದ್ದಾರೆ. ಬೆಂಡು ಒಟ್ಟಿನಲ್ಲಿ ತಿಳಿಸೋದು ಇನ್ನು ಏನಪ್ಪ ಅಂದರೆ ಇನ್ನೂ ಫ್ಲ್ಯಾಟ್ ಅವ್ರ ಕೈಗೆ ಇನ್ನೂ ಸರ್ಕಾರ ಕೊಟ್ಟಿಲ್ಲ, ಎಲ್ಲ ಎನ್ಕ್ವೈರಿ ಆಗಿದೆ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಅದ್ರ ಬಗ್ಗೆ ಇನ್ನೂ ಸಂಪೂರ್ಣವಾಗಿ ಮಾಹಿತಿ ಪಡ್ಕೊಂಡು ನಾವು ನಿರಾಶ್ರಿತರಿಗೆ ನಾವು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಫ್ರೆಂಡ್, ಇಷ್ಟು ಇಲ್ಲಿ ಕೋಗಿಲು ಜನರಿಗೆ ಒಂದು ಬಿ ಎಚ್ ಎಫ್ ಫ್ಲಾಟು ಸದ್ಯಕ್ಕೆ ಈಗ ಕೊಟ್ಟಿಲ್ಲ, ಇನ್ನು ಮುಂದೆ ಕೊಡೋ ಚಾನ್ಸಸ್ ಇದೆ, ಕೊಡ್ತೀವಿ ಅಂತಲೂ ಸಹ ತಿಳಿಸ್ತಾ ಇದೆ. ಯಾವ ದಿನಾಂಕ ಅಂತ ಇನ್ನೂ ಸ್ಪಷ್ಟವಾಗಿ ತಿಳಿಸಿಲ್ಲ. ನಂತರ ಇವರು ಏನಪ್ಪ ಅಂತಂದರೆ ಸರ್ಕಾರ ತಡ ಮಾಡ್ತಾ ಇದೆ, ಇದೇ ಥರ ತಡ ಮಾಡಿದ್ರೆ ನಾವು ಹೋರಾಟ ಮಾಡ್ತೀವಿ ಅಂತ ನೀವು ನಿರಾಶ್ರಿತರು ಏನು ಕೋಗಿಲು ಜನ ನಿರಾಶ್ರಿತರು ಸ್ಪಷ್ಟವಾಗಿ ಪಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ನಮಸ್ಕಾರ.